ಪ್ರಶ್ನೆ ಯಾವ ಖಂಡವು ಅತಿ ಹೆಚ್ಚು ದೇಶವನ್ನು ಒಳಗೊಂಡಿದೆ ಏಷ್ಯಾ ಉತ್ತರ ಅಮೆರಿಕ ಆಫ್ರಿಕಾ ದಕ್ಷಿಣ ಅಮೆರಿಕ ಸರಿಯಾದ ಉತ್ತರ ಆಫ್ರಿಕಾ ನಿಮ್ಮ ಎರಡನೆಯ ಪ್ರಶ್ನೆ ಯಾರನ್ನು ಭಾರತದ ಕ್ಷಿಪಣಿ ಮಹಿಳೆ ಎಂದು ಕರೆಯುತ್ತಾರೆ ಕಲ್ಪನಾ ಚಾವ್ಲಾ ಶಕುಂತಲಾ ದೇವಿ ಟೆಸ್ಸಿ ಥಾಮಸ್ ಯಾರು ಅಲ್ಲ ಸರಿಯಾದ ಉತ್ತರ ಟೆಸ್ಸಿ ಥಾಮಸ್ ನಿಮ್ಮ ಮೂರನೆಯ ಪ್ರಶ್ನೆ ಈ ಕೆಳಗಿನವುಗಳಲ್ಲಿ ಯಾವುದು ಪಂಚರತ್ನ ಕಣ್ಣು ಹಾಲು ವಾಯು ಬೆಳ್ಳಿ ಸರಿಯಾದ ಉತ್ತರ ಬೆಳ್ಳಿ ನಿಮ್ಮ ನಾಲ್ಕನೆಯ ಪ್ರಶ್ನೆ ಕರ್ನಾಟಕದಿಂದ ಆಯ್ಕೆಯಾದ ಮೊದಲ ಪ್ರಧಾನಿ ಯಾರು ಇಂದಿರಾ ಗಾಂಧಿ ಚರಣ್ ಸಿಂಗ್ ಎಸ್ ಟಿ ದೇವೇಗೌಡ ರಾಜೀವ್ ಗಾಂಧಿ ಸರಿಯಾದ ಉತ್ತರ ಎಸ್ ಡಿ ದೇವೇಗೌಡ ನಿಮ್ಮ ಐದನೆಯ ಪ್ರಶ್ನೆ ದನಗಳಲ್ಲಿ ಕಂಡುಬರುವ ಕಾಲುಬಾಯಿ ಜ್ವರ ರೋಗಕ್ಕೆ ಕಾರಣ ಅಣುಜೀವಿ ಪರೋಪಜೀವಿ ಪರಮಾಣುಜೀವಿ ಬೂಸ್ಟ್ ಸರಿಯಾದ ಉತ್ತರ ಬೂಸ್ಟ್ ಆರನೆಯ ಪ್ರಶ್ನೆ ನಕ್ಷತ್ರಗಳಲ್ಲಿ ಶಕ್ತಿಯು ಹೇಗೆ ಬಿಡುಗಡೆಯಾಗುತ್ತದೆ ನ್ಯೂಕ್ಲಿಯರ್ ವಿದಳನ ಬೈಜಿಕ ಸಮ್ಮಿಲನ ನ್ಯೂಕ್ಲಿಯರ್ ಸಂಲಯನ ದಹನ ಸರಿಯಾದ ಉತ್ತರ ಬೈಜಿಕ ಸಮ್ಮಿಲನ ನಿಮ್ಮ ಏಳನೆಯ ಪ್ರಶ್ನೆ ಕೋಶಗಳ ಅಧ್ಯಯನ ಮಾಡುವ ಜೀವಶಾಸ್ತ್ರದ ಶಾಖೆ ಯಾವುದು ಸೈಕಾಲಜಿ ಸೈಟಾಲಜಿ ಫಿಸಿಯಾಲಜಿ ಇಸ್ಟಾಲಜಿ ಸರಿಯಾದ ಉತ್ತರ ಸೈಟಾಲಜಿ ನಿಮ್ಮ ಎಂಟನೆಯ ಪ್ರಶ್ನೆ ಕನ್ನಡದ ಆದಿಕವಿ ಯಾರು ರನ್ನ ಪೊನ್ನ ಜನ್ನ ಪಂಪ ಸರಿಯಾದ ಉತ್ತರ ಆಪ್ಷನ್ ಡಿ ಪಂಪ ನಿಮ್ಮ ಒಂಬತ್ತನೆಯ ಪ್ರಶ್ನೆ ಇಂಗಾಲದ ಯಾವ ರೂಪವು ವಾಹಕವಾಗಿದೆ ಆಸ್ಫಟಿಕ ರೂಪ ವಜ್ರ ಗ್ರಾಫೈಟ್ ಕಲ್ಲಿದ್ದಲು ಸರಿಯಾದ ಉತ್ತರ ಆಪ್ಷನ್ ಸಿ ಗ್ರಾಫೈಟ್ ನಿಮ್ಮ ಹತ್ತನೆಯ ಪ್ರಶ್ನೆ ಚರಿತವನ್ನು ಬರೆದವರು ಯಾರು ಹರ್ಷ ಕಾಳಿದಾಸ ಭಾನಭಟ್ಟ ಕಲ್ಹನ ಸರಿಯಾದ ಉತ್ತರ ಆಪ್ಷನ್ ಸಿ ಬಾಣಭಟ್ಟ ಲಿಖಿತ ಸಂವಿಧಾನವಿಲ್ಲದ ದೇಶ ಯಾವುದು ಆಪ್ಷನ್ ಎ ಭಾರತ ಆಪ್ಷನ್ ಬಿ ಜರ್ಮನ್ ಆಪ್ಷನ್ ಸಿ ಇಂಗ್ಲೆಂಡ್ ಆಪ್ಷನ್ ಡಿ ಅಮೇರಿಕಾ ಸರಿಯಾದ ಉತ್ತರ ಆಪ್ಷನ್ ಸಿ ಇಂಗ್ಲೆಂಡ್ ಅತಿ ಹೆಚ್ಚು ತೆಂಗು ಬೆಳೆಯುವ ಜಿಲ್ಲೆ ಯಾವುದು ಆಪ್ಷನ್ ಎ ಬೆಂಗಳೂರು ಆಪ್ಷನ್ ಬಿ ದಕ್ಷಿಣ ಕನ್ನಡ ಆಪ್ಷನ್ ಸಿ ತುಮಕೂರು ಆಪ್ಷನ್ ಡಿ ಹಾಸನ ಸರಿಯಾದ ಉತ್ತರ ಆಪ್ಷನ್ ಸಿ ತುಮಕೂರು ನಿಮಾಂಗೀರನ ಮಡದಿಯ ಹೆಸರೇನು ಆಪ್ಷನ್ ಎ ನೂರ್ ಜಹಾನ್ ಆಪ್ಷನ್ ಬಿ ಮಮತಾಜ್ ಆಪ್ಷನ್ ಸಿ ಬೇಗಮ್ ಆಪ್ಷನ್ ಡಿ ನದಿರಾ ಸರಿಯಾದ ಉತ್ತರ ಆಪ್ಷನ್ ಎ ನೂರ್ ಜಹಾನ್ ಹಾಲಿನಲ್ಲಿರುವ ಸಕ್ಕರೆಯನ್ನು ಏನೆಂದು ಕರೆಯುತ್ತಾರೆ ಆಪ್ಷನ್ ಎ ಸುಕ್ರೋಸ್ ಆಪ್ಷನ್ ಬಿ ಗ್ಲುಕೋಸ್ ಆಪ್ಷನ್ ಸಿ ಕ್ಯಾರಮಲ್ ಆಪ್ಷನ್ ಡಿ ಲ್ಯಾಕ್ಟೋಸ್ ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಲ್ಯಾಕ್ಟೋಸ್ ಅತಿ ಹೆಚ್ಚು ತಾಮ್ರವನ್ನು ಉತ್ಪಾದಿಸುವ ರಾಜ್ಯ ಯಾವುದು ಆಪ್ಷನ್ ಎ ಬಿಹಾರ ಆಪ್ಷನ್ ಬಿ ಕರ್ನಾಟಕ ಆಪ್ಷನ್ ಸಿ ರಾಜಸ್ಥಾನ್ ಆಪ್ಷನ್ ಡಿ ಮಹಾರಾಷ್ಟ್ರ ಸರಿಯಾದ ಉತ್ತರ ಆಪ್ಷನ್ ಎ ಬಿಹಾರ ಕರ್ನಾಟಕದ ದಕ್ಷಿಣ ಚಿರಾಪುಂಜಿ ಯಾವುದು ಆಪ್ಷನ್ ಎ ಆಗುಂಬೆ ಆಪ್ಷನ್ ಬಿ ನಯಾಗರ ಆಪ್ಷನ್ ಸಿ ಜೋಗ್ ಆಪ್ಷನ್ ಡಿ ರಂಗನತಿಟ್ಟು ಸರಿಯಾದ ಉತ್ತರ ಆಪ್ಷನ್ ಎ ಆಗುಂಬೆ ಇದು ಯಾವ ದೇಶದ ರಾಷ್ಟ್ರಧ್ವಜ ಆಪ್ಷನ್ ಎ ಅಮೇರಿಕಾ ಆಪ್ಷನ್ ಬಿ ಜರ್ಮನ್ ಆಪ್ಷನ್ ಸಿ ರಷ್ಯಾ ಆಪ್ಷನ್ ಡಿ ಭಾರತ ಸರಿಯಾದ ಉತ್ತರ ಆಪ್ಷನ್ ಎ ಅಮೇರಿಕಾ ನಿಮ್ಮ ಕ್ವಿಟ್ ಇಂಡಿಯಾ ಚಳುವಳಿಯ ಹರಿಕಾರನಾರು ಆಪ್ಷನ್ ಎ ಅಂಬೇಡ್ಕರ್ ಆಪ್ಷನ್ ಬಿ ಗಾಂಧೀಜಿ ಆಪ್ಷನ್ ಸಿ ಭಗತ್ ಸಿಂಗ್ ಆಪ್ಷನ್ ಡಿ ನೆಹರು ಸರಿಯಾದ ಉತ್ತರ ಆಪ್ಷನ್ ಬಿ ಗಾಂಧೀಜಿ ಲಂಕೆಯಲ್ಲಿ ಹರಿನಾಮ ಸ್ಮರಣೆ ಮಾಡುತ್ತಿದ್ದ ವ್ಯಕ್ತಿ ಯಾರು ಆಪ್ಷನ್ ಎ ರಾವಣ ಆಪ್ಷನ್ ಬಿ ಕುಂಭಕರ್ಣ ఆప్షన్ సి విభీషణ ఆప్షన్ డి ఇంద్రజితు సరియదర ఆప్షన్ సి విభీషణ నాట్యశాస్త్ర బదవరు యారు ఆప్షన్ ఏ వాల్మీకి ఆప్షన్ బి వేదవ్యస ఆప్షన్ సి భరతముని ఆప్షన్ డి చాముండరయ ಸರಿಯಾದ ಉತ್ತರ ಆಪ್ಷನ್ ಸಿ ಭರತ